<laughs> <laughs> hi all welcome back to smita futada youtube channel ಸೊ ಇವತ್ತು ಸಾಟರ್ಡೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ನಮಗೆ ಸ್ಕೂಲಿಂದ ಸ್ಟಾಫ್ ಔಟಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲಿ ಅಂತಂದರೆ ಮ್ಯಾಂಗೋ ಮಿಸ್ಟ್ಗೆ ಸೊ ಇವತ್ತಿನ ದಿನ ಹೇಗೆ ಆಗುತ್ತೆ ಮತ್ತು ಹೇಗೆ ಎಂಜಾಯ್ ಮಾಡ್ತೀವಿ ಅಂತ ಹೇಳಿಕೊಂಡು ನಾವು ವಿಡಿಯೋ ಮಾಡ್ತೀನಿ ಸೊ ಬನ್ನಿ ಎಸ್ ಫೈನಲಿ ಲೊಕೇಶನಿಗೆ ರೀಚ್ ಆದೆ ಕ್ರೌಡ್ ಇದೆ ಇವತ್ತೆ ಇವತ್ತೇ ಇರ್ಬೇಕಾಯ್ತು ರೌಡ್ ಮ್ಯಾಮ್ ಗುಡ್ ಮಾರ್ನಿಂಗ್ ಸೇಸ್ತೀನಿ ಸೇಮ್ ಸೇಮ್ ಹಾಕೊಂಡ್ ಬಂದಿದ್ದೀರಾ ಹೌದಾ ಅವ ವೈಸ್ ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಡೈರೆಕ್ಟರ್ ಎಲ್ಲ ಗುಡ್ ಮಾರ್ನಿಂಗ್ ಸಿಸ್ಟರ್ ಥ್ಯಾಂಕ್ ಯು ವಿಡಿಯೋ ಇದು ಫೋಟೋ ಅಲ್ಲ Uh, you are supposed to have mm. those bands oh, Mr. Manager. in case if you are missing with the band you will be sent out. Yes. <laughs> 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 College stops. Salvi ma'am! Salvi ma'am! One second please can you repeat? Nicely, I will send you that. ಬಟ್ ನಾನು ಇರ್ಲಿಲ್ಲ ಅಲ್ಲ ಅಲ್ಲಿ ಮಧ್ಯಾಹ್ನ ಊಟ ಖಾಲಿ ಆಗಿಲ್ಲ ಅಂದ್ರೆ ಸಾಕು ಇವಣ್ಣ ಏನ್ ಡೈಲಾಗ್ ಕೊಡಿತಾರ ಒಂದು ಫೋಟೋ ತೆಗಿಯಕ್ಕೆ ಬುದ್ಧ ಸ್ಟ್ಯಾಚು ದ ಬುದ್ಧ ಸ್ಟ್ಯಾಚು ಇಸ್ ಅವರ್ ಲ್ಯಾಂಡ್ ಮಾರ್ಕ್ ಮ್ಯಾಂಗಿ ಗುರ್ತು ಗುಡ್ಡ ಸ್ಟಾಚು ಇನ್ನೊಂದ್ ಲೆಫ್ಟ್ ಉಂಡ್ರೆ ಇಫ್ ಯು ಗೋ ಲೆಫ್ಟ್ ಲೆಫ್ಟ್ ಇಸ್ ಇಸ್ ಕೂಪನ್ ಅರಿನಾ ಟೂ ಅರಿನಾ ಥ್ರೀ ಅರಿನಾ ಫೋರ್

ಎಷ್ಟು ಕುಡಿತೀರಾ ನೋಡ್ತೀನಿ ಈಗ ಆಗದ್ರಿಂದ ವೆಲ್ಕಮ್ ಡ್ರಿಂಕ್ ವೆಲ್ಕಮ್ ಡ್ರಿಂಕ್ ಕಂಡುರ್ಜಿ अरे मज़ा हो रहा है तू मारे मारे ना चलते आते ना इसलिए मैं मंगती हूँ सब ये नहीं एनर्जी ड्रिंक पड़ते हैं ना एनर्जी बनते हैं हाँ इस फीडिंग से एनर्जी नहीं व्हाट विल हappen यू कट लॉट ऑफ एनर्जी हाउ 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 विल यू विल लॉट ऑफ एनर्जी बाय ड्रिंकिंग ಮ್ಯಾಮ್ ಫಾರ್ ದಾಟ್ ಯು ಹಾವ್ ಟು ಗೋ ಫಾರ್ ಕಿಕ್ ಬಂಕ್ ಕೇಳಿಸಿಲ್ಲ ಮ್ಯಾಂಗೋ ಮಿಸ್ಟ್ರೀಸ್ ಟ್ರೀ ಇದು ಒರಿಜಿನಲ್ ಮ್ಯಾಂಗೋ ಟ್ರೀಯಲ್ಲಿ ಡೂಪ್ಲಿಕೇಟ್ ಮ್ಯಾಂಗೋ ಹಾಕಿ ನಮ್ಮನ್ನ ಎಷ್ಟು ಕೂಲ್ ಮಾಡ್ತಾ ಇದ್ದಾರೆ ವೆಲ್ಕಮ್ ಡ್ರಿಂಕ್

ಸ್ಕೂಲ್ ಸ್ಟಾಫ್ ಈ ತರ ಇದೆ ಬೋಟಿಂಗ್ ಇದೆ ನೋಡ್ತಾ ಇರಬಹುದು ಇಲ್ಲಿ ಬೋಟಿಂಗ್ ಇದೆ ಜಾಬ್ ನ ನೀವು ಇಷ್ಟು ಖುಷಿಯಿಂದ ಒಪ್ಕೊಂತೀರ ಅಂದ್ರೆ ಐ ಪ್ರೌಡ್ ಆಫ್ ಯು ಕುಬ್ರಾ ಶಬನ ಮೋಟೋಗ್ರಾಫರು ಫಸ್ಟ್ ಓಪನಿಂಗ್ ಈ ಆಟದಿಂದ ಏನಿದು

மட்டர் ஃப்ள ஆகத்தே பாப ಮೇರೆ ಅಲ್ಲ ಫುಲ್ ಎಡ್ಜ್ ತನಕ ಹೋಗ್ತಾರೆ ಅದು ಪಾಯಿಂಟ್ ತನಕ ಅದು ಕ್ಯಾರೆಟ್ ಫಸ್ಟ್ ಇದು ತಗೊಳ್ಳಿ ಆಮೇಲೆ ತಗೊಳ್ಳಿ ಕ್ಯಾರೆಟ್ ಹಲ್ವಾ ಕ್ಯಾರೆಟ್ ಹಲ್ವಾನ ಕವ ಹಲ್ವಾನ ಏನಿದೆ ಎರಡು ಹಾಕಿದ್ದಾರೆ ಪ್ಲಸ್ ಜಿಲೇಬಿ ಆಲ್ರೆಡಿ ಐ ಆಮ್ ಬೇಗ ಬನ್ನಿ ತಿಂದು ಏನ್ ಮಾಡ್ತೀನೋ ಎಲ್ಲ ಗೊತ್ತಿಲ್ಲ ಮ್ಯಾಮ್ ಆಟಕ್ಕೆ ಹೋಗ್ತೀನೋ ಎಲ್ಲ ಗೊತ್ತಿಲ್ಲ ಎಲ್ಲ ನಾನ್ವೆಜ್ ಫ್ರೈ ಮಾಡ್ತೀನಿ ಮ್ಯಾಮ್ ನಾನ್ವೆಜ್ ತಕೊಂಡು ಬಂದ ತಿಂಡಿ ತಿಂಡ್ರಿ ಬ್ಯಾಟಿಂಗ್ ಮಾಡಿ ಓ ವೆಜಿಟೇರಿಯನ್ ವಾ ಇಲ್ಲ ಅದಕ್ಕೆ ಕವರ್ ನು ಹಾಕಿದಾರೆ ಮ್ಯಾಮ್ ಪಿಜಾ ಕೌಂಟರ್ ಇಲ್ಲಿ ಪಿಜಾ ಸಿಗುತ್ತೆ ಅನ್ಲಿಮಿಟೆಡ್ ಎಷ್ಟು ಬೇಕಾದ್ರೂ ತಗೋಬಹುದು ಇದೇನು ಗೋಬಿ ಮಂಜೂರಿ ಪೊಟ್ಯಾಟೊ ಫ್ರೈ ಪೆಪ್ಪರ್ ಚಿಕನ್ ಫ್ರೈ ಅನ್ಕೊಂತೀನಿ ನಂಗೆ ಗೊತ್ತಿಲ್ಲ ಇದು ಚಿಕನ್ ಅದೇ ಪೆಪ್ಪರ್ ಇದು ಕಲ್ಮಿಕ ಬಾಬಾ

ಬಂದ್ರೂ ತುಂಬಾ <wounds war blue>

ಹಾ ನೀವೇನು ದುಡ್ಡು ನೀವೇನು ದುಡ್ಡು ಕೊಟ್ಟು ತಿಂತಿದೀರ ಅದನ್ನ ತಿಂತಿರೋದೇ ಕೂಪನ್ ಮೂಲಕ ಅದನ್ನು ದುಡ್ಡು ಕಟ್ಟಿರ್ತೀವಿ ಮೂಳೆ ಇದೆಯಾ ಕ್ಯಾಟ್ ಬಂದಿದೆ ಕ್ಯಾಟ್ ಅದಕ್ಕೆ ಬರೀ ಮೂಳೆ ಹಾಕಿದಕ್ಕೆ ಸಿಟ್ಟು ಬಂದೈತಂತೆ ಕನ್ಫ್ಯೂಷನ್ಸ್ ಎಷ್ಟೊಂದಿದೆ ಅಲ್ವಾ ಮ್ಯಾಮ್ ಮ್ಯಾಮ್ ಇಲ್ಲಿ ನೋಡಿ ಇಷ್ಟೆಲ್ಲ ಗೇಮ್ಸ್ ಇದೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ ಫುಲ್ ಕನ್ಫ್ಯೂಷನ್ಸ್ಬಿಟ್ಟು ಮ್ಯಾಮ್ ರೈಡ್ ಬುಲ್ ರೈಡ್ ರೆಡಿ ಅದ್ರ ಒಳಗಡೆನೆ ಬಿಡ್ತೀರಾ ಹೋಗ್ರಿ ಹಾ ಕೂತ್ಕೊಳ್ಳಿ ಕುತ್ಕೊಳ್ಳಿ ಓ ಇಲ್ಲಿ ಇಟ್ಕೊಳಕ್ಕೆ ಗ್ರಿಪ್ ಇಲ್ಲ ಅಷ್ಟೇ ಇರೋದು ಹತ್ತಿದ್ರಪ್ಪ ಮುಂದೆ ಮುಂದೆ ಹೋಗಿ ಶುರು ಗಟ್ಟಿ ಇದು ಸ್ಟಾರ್ಟಿಂಗ್ ಅಷ್ಟೇ フフフフ。<laughs> <laughs> તમ પાપા મેં હું ઇંગલ સ્ટાર્ટ ના કોણ બરતીરા હોગી આફ ઓતરતીરા આમેલું છૂમ છૂમ ઝૂમ સલામ આમેલું ગનબા ಆಮೇಲೆ ಪೂಲಲ್ಲಿ ಒಂದ್ಸತಿ ಹಾರಿದ್ರೆ ಎಲ್ಲ ಹೋಗ್ಬಿಡುತ್ತೆ ಈ ಅಮ್ಮ ಬುಲಕ್ಕಾಡ್ನ ಸ್ಕೂಟರ್ ಮಾಡ್ಕೊಂಡ್ಬಿಟ್ಟು ರೈಡ್ ಮಾಡ್ತಾ ಇದ್ರ ಇವರು ಬುಲಕಟ್ ತಲೇನ ಕಿತ್ತು ಬಿಡ್ತಾರ ಅನ್ಸುತ್ತೆ ಹಂಗ ಹೆಳೀತಾ ಇದ್ದಾರೆ ಬನ್ನಿ ಬನ್ನಿ ನೀವು ಬನ್ನಿ ಹಿಂದೆ ಇತ್ತು ಪರಮ ಆ ಕಿತ್ತು ಬಿಡ್ತಾರೆ ಸುತ್ಕೊಂಡಿರ ಬನ್ನಿ ಇರೋದಕ್ಕೆ ನಿಮೈ ಕ್ಯಾಪೆರಲ್ಲ ಪರಮ ಬನ್ನಿ ನಿಕಾಲಿ ಕಾಲು ಕಾಲು ಆಗ್ತೋಲಿ ಬನ್ನಿ ಅಂತ ಇಷ್ಟ ಅಂತ ಅವರ ವಾವ್ ಅಷ್ಟ ಪ್ರೀತಿ ಆಗಬಿಟ್ಟಿದೆ ಬುಲಕಾರ್ಡ್ ಮೇಲೆ Wow! Seriously, so nice. Come on, come on, girls, do it, do it. Yeah, finally, she's on the black cart, ride. Yeah! <laughs> <laughs> I will click her photo also. <laughs> ಜೋಯಿತಾ ಮ್ಯಾಮ್ ನಿಜವಾಗ್ಲೂ ಬೀಳ್ಸಲ್ಲ ಅವರು ನೋ ನಾ ಬಿಲೀವ್ ಮಾಡಲ್ಲ ಅವ್ರು ಬೀಳ್ಸ್ದಿದಂಗೆ ಆಟಾಡಿಸ್ತಾರೆ ಪಾಪ ಹಾಯ್ ಲವ್ ಯು ಅಂಡ್ ದಿ ಲಾಸ್ಟ್ ನೋಲ್ ವಿಸಲ್ಲಾ ಓನ್ ಸ್ಟೇರ್ ಕೈಂಡ್ ಆಗಿದರ ಫುಲ್ ಕೈಂಡ್ ಅಲ್ಲ ಅದು ಬನ್ನಿ ಬನ್ನಿ ಏನಿದೆ ವಿದ್ಯಾ मैम ಕ್ರೊಕೋಡೈಲ್ ಇದ್ಯಾ ಕ್ರೊಕೋಡೈಲ್ ಮಕಡಾಯಿ ಅಲ್ಲ ಹೋಗು ಬಸ್ ಆ ದೇದೇದ್ರ ನೀವು ಅಲ್ಲಿ ಇರ್ತಿದ್ರ ಈಗ ಆ ಇಸರಿ ಓಡ ಬತ್ತಿದ್ವಿ ನಮ್ ಫ್ರೆಂಡ್ ನೀವು ಯಾಕ ಹೋಗಿ ಕಾಲಕ್ಕೆ ಓದು ಸುಮ್ನೆ ಕೂಪನಾ ಮತ್ತೆ ಯಾಕ ಹೋಗಿದಿ ಅಲ್ಲಿ इडी मैम बाय विद्या मैम जोयिता मैम बाय बाय का काउंटर खाली बाए। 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 so, है बैटिंग तो आफ्टरनून फूड इदागिटो इल्ली पनीर एग ग्रेवी चिकन बिरयानी सोसाइटी के सो थोड़ा हकला सेंड के ಇನ್ನು ತುಂಬಾ ಇದೆ ಬಟ್ ನಾನು ತಕೊಂಡಿಲ್ಲ ಎಕ್ಸ್ಟ್ರಾ ವೆಜ್ ಬಿರಿಯಾನಿ ತಕೊಂಡಿದ್ದಾರೆ ಫೈನಲಿ ಡೆಸರ್ಟ್ಸ್ ತಿಂದು ಊಟನ ಮುಗಿಸಿದ್ವಿ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು ಚೆನ್ನಾಗಿತ್ತು ತಾನೆ ಊಟ ಈಗ ನೆಕ್ಸ್ಟ್ ಕೂಲಿ ಹೋಗೋದು ಹೋಗ್ಕೊಳ್ಳಿ ನನ್ ವೀಡಿಯೋ ತೆಗಿಯೋಕ್ಕಾಗಲ್ಲ ಸೊ ಹಾಗಾಗಿ ಯಾಕೆ ಎಲ್ಲ ಎಲ್ಲರೂ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಚಳಿ ಬಿಸ್ಲೇ ಇಲ್ಲ

ಬಟ್ ಆಟಾಡೋಕೆ ಬಂದಿಲ್ಲ ಅಂದ್ರೂ ಅಟ್ಲೀಸ್ಟ್ ಫುಡ್ ತಿನ್ನೋಕಾದರೂ ಬಂದಿದ್ವಿ ಅನ್ನೋ ಥರ ಇತ್ತು ತುಂಬಾ ಚೆನ್ನಾಗಿತ್ತು ಮಜಾ ಮಾಡಿದ್ವಿ ಸೊ ಅಷ್ಟೇ ಈಗ ಬರಬೇಕಾದ್ರೆ ನಂಗೆ ಅಮಿತ್ ಬಿಟ್ಟರು ಈಗ ಹೋಗುವಾಗ ಮತ್ತೆ ಏನಕ್ಕೆ ಇಲ್ಲಿ ಬರೋದು ಸೊ ಹಾಗಾಗಿ ಯಾಕಂದ್ರೆ ನನಗೆ ರಿಟರ್ನ್ ಸ್ಕೂಲಿಗೆ ಹೋದರೆ ಒಂದು ರೌಂಡ್ ಆಗ್ತಿತ್ತು ಹಾಗಾಗಿ ಡ್ರಾಪ್ ಮಾಡೋಕೇಳಿದ್ದೆ ಈಗ ನಾನೇ ಹೋಗ್ತೀನಿ ಸ್ಕೂಲ್ ಬನ್ನಲ್ಲಿ ಜಿಗಣಿ ಜಿಗ ಅಂದರೆ

সো মনে রিচা দিন অমিতারত ಏನ್ ಮಾಡ್ತಾ ಇದ್ದೀರಾ ಸರ್ ಗಾಡಿ ಪಂಚರ್ ಆಗೈತಾ ಅಮಿತ್ ಓ ಓ ನೀನು ನನಗ್ ತೋರಿಸ್ತಾ ಇರೋದಾ ಟಾಟಾ ಲೋಗೋದು ಹಾಕೊಂಡ್ ಬಂದಿದ್ದೀನಿ ನೋಡು ಅಂತ ಇವತ್ತು ಇಲ್ಲಿದ್ದ ಅದೇ ಕೆಲಸ ಮಾಡಿದ್ದ ನೀನು ಹಾ ಅಮಿತ್ ಆ ಚಿಕ್ಕ ಮಕ್ಕಳಿಗೆ ಆಟ ಬಿಡು ಅವ್ರ ಸೇಖ ಏ ಎಲ್ಲಿ ಮನೆಗೆ ಬಂದು ರೀಚ್ ಆದ ತುಂಬಾ ಚೆನ್ನಾಗಿತ್ತು ಮ್ಯಾಂಗೋ ಮಿಸ್ಟ್ ಫುಡ್ ವೈಸ್ ಆಟ ಆಡ್ಲಿಕ್ಕೆಲ್ಲ ಏನೂ ಇಲ್ಲ ಅಷ್ಟೊಂದು ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು ನೀಟಾಗಿತ್ತು ಊಟ ಅಲ್ಲ ಪ್ಲೇಸು ಪ್ರತಿಯೊಂದು ರೂಮ್ ಆಗಲಿ ಸ್ನಾನ ಮಾಡೋದು ಅದು ಇದು ಎಲ್ಲ ತುಂಬಾ ಚೆನ್ನಾಗಿತ್ತು ಆಮೇಲೆ ಕೈಗೆ ಟ್ಯಾಗ್ ಕೊಡ್ತಾರಲ್ಲ ಅದರಲ್ಲಿ ಕೂಪನ್ಸ್ ಇರುತ್ತೆ ಒಂದೊಂದು ಆಟಕ್ಕೆ ಇಷ್ಟಿಷ್ಟು ಕೂಪನ್ ಅಂತ ಹೇಳ್ಕೊಂಡು ಸೊ ಹಾಗಾಗಿ ನಮ್ದು ಇನ್ನೂ ಫೋರ್ ಕೂಪನ್ಸ್ ವೇಸ್ಟ್ ಆಯಿತು ಆ್ಯಕ್ಚುಲಿ ಆಟ ಆಡಿಲ್ಲ ಸೊ ತುಂಬಾ ಚೆನ್ನಾಗಿತ್ತು ನೀವು ಕೂಡ ಹೋಗಿ ಟ್ರೈ ಮಾಡಿ ಊಟದಿಂದಾಗಲಿ ಊಟ ಅಲ್ಲ ಮಾತ್ರ ಅನ್ಲಿಮಿಟೆಡ್ ನೀವು ಎಷ್ಟಾದ್ರೂ ಊಟ ಮಾಡ್ಬೋದು ಯಾರು ಡ್ರಿಂಕರ್ಸ್ ಯಾರಿದ್ದೀರ ಅವ್ರಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಸಕ್ಕತ್ತಾಗಿ ಬಿಸಿ ಬಿಸಿ ಚಿಕನ್ನು ಆ ಥರದ್ದೆಲ್ಲ ಮಾಡಿ ಇರ್ತಾರೆ ಬಿಸಿ ಬಿಸಿ ತುಂಬಾ ಚೆನ್ನಾಗಿತ್ತು ಸೊ ಹಾಗಾಗಿ ನೆಕ್ಸ್ಟ್ ಈಗ ಸಾಯಂಕಾಲಕ್ಕೆ ಅಡುಗೆ ಮಾಡಬೇಕು ಬಟ್ ತಂಗಿ ಬೇಳೆ ಸಾರು ಮಾಡಿಟ್ಟೋಗಿದ್ದಾಳೆ ಅನ್ನ ಮಾಡಿ ಸೀ ಫುಡ್ದು ನಿನ್ನೆ ಫಿಶ್ ಅಂಗಡಿಯಿಂದ ತಂದಿದೆ ಸೊ ಅದರಿಂದ ಸುಖ ಮಾಡಬೇಕು ಸೊ ಬನ್ನಿ ಸೊ ನೋಡ್ತಾ ಇರ್ಬೋದು ಈಗ ಇದನ್ನು ಅಡುಗೆ ಮಾಡಬೇಕು ನಾನು ಇದನ್ನು ಶೆಲ್ ಮೀಟ್ ಅಂತ ಹೇಳಿ ಕರೀತಾರೆ ಮರುವಾಯಿ ಒಳಗಡೆ ಇರುತ್ತೆ ಅಲ್ವಾ ಅದ್ರ ಮಾಂಸ ಇದು ಸೊ ಅಡಿಕೆ ಮಾಡಿ ಊಟ ಮಾಡಿ ಸಿಗ್ತೀನಿ ಸೊ ಈ ವಿಡಿಯೋನ ನಾನು ಇಲ್ಲೇನು ಮಾಡ್ತಾ ಇದ್ದೀನಿ ಊಟ ಆಯಿತು ಈಗ ಮಲ್ಗೋದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಆ್ಯಂಡ್ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಯೂಟ್ಯೂಬ್ ಚಾನೆಲ್ ಥ್ಯಾಂಕ್ ಯು ಫಾರ್ ವಾಚಿಂಗ್